ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Team India ಹೊಸ ಜೆರ್ಸಿ ಬಿಡುಗಡೆ. ನಮ್ಮ ಟೀಮ್ ಇಂಡಿಯಾ ನೆಕ್ಸ್ಟ್ ಏನಪ್ಪ ಅಂದರೆ T20 world cup 2024 ಆಡೋಕ್ಕೆ ಈಗ USA West ಇಂಡೀಸ್ಗೆ ಹೋಗ್ತಾ ಇದೆ. ಬಟ್ ಈ ಒಂದು T20 world ಕಪ್ಗೆ ನಮ್ಮ Team india jersey ಕೂಡ ಇಂದು ಬಿಡುಗಡೆ ಆಗಿದೆ. ಯಾವ ಥರ ಇದೆ ಜೆರ್ಸಿ ಅಂತ ನೋಡೋದಾದರೆ ನೋಡ್ಬೋದು. ಡ್ರೀಮ್ 11 ನಮ್ಮ ಟೀಮ್ ಇಂಡಿಯಾಗೆ ಜೆರ್ಸಿ ಸ್ಪಾನ್ಸರ್ ಆದರೆ, ಅದೇ ರೀತಿಗೆ ಸೈಡ್ ಇದೀಗ ಕೇಸರಿ ಕಲರ್ ಬಂದಿದೆ. ಅದೇ ರೀತಿಗೆ ತೋಳುಗಳಲ್ಲಿ ಪಟ್ಟಿ ಏನಪ್ಪ ಅಂದರೆ ಮತ್ತೆ ವೈಟ್ ಇದೆ. ಅದೇ ರೀತಿಯಾಗಿ ನೀಲಿ ಮತ್ತು ಕೇಸರಿ ಬಿಳಿ ಬಣ್ಣದಲ್ಲಿ ಈ ಒಂದು ಜೆರ್ಸಿ ಇದೆ ಅಂತ ಹೇಳ್ಬೋದು. ಇನ್ನು ಸೈಕ್ ಜೆರ್ಸಿ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ 2024ರ T20 world cup ಆಡೋಕ್ಕೆ USAಗೆ ಈ ಒಂದು ಜೆರ್ಸಿ ಹಾಕ್ಕೊಂಡು ಆಡ್ತಾರೆ. ಇದು ನಮ್ಮ ಟೀಮ್ ಇಂಡಿಯಾ ಅಭಿಮಾನಿಗಳಿಗೂ ಕೂಡ ಒಂಥರ ಸಿಹಿ ಸುದ್ದಿ. ಬಟ್ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಜೆರ್ಸಿ ಬಗ್ಗೆ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ನೀವೇನಾದರೂ ನಮ್ಮ Kannada Sports Official YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ, ನಿಮ್ಮ ನೆಚ್ಚಿನ ಆಟಗಾರ ಯಾರು ಕೂಡ ಅಂತ ತಿಳಿಸಿ. ಹಾಗೆ ನೀವೇನಾದ್ರು ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ. Thank you.